ಕಿಸಾನ್ ಸೇನೆಗೆ.
ಕಿಸಾನ್ ಸೇನೆಗೆ, ಕರ್ನಾಟಕ ರೈತ ಸಂಘಟನೆಗೆ, ಭಾರತೀಯ ಕಿಸಾನ್.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣಕ್ಕೆ.
ತಿರುಗಾಡ ಮಾಡಿರೋದು ನಮ್ಮ ತಾಲೂಕಿನ ರೈತ ಬಾಂಧವರು. ಅವರ ಒಬ್ಬ ಶ್ರಮಗೆ ಹಾಗೂ ನಮ್ಮ ತಾಲೂಕಿನ ಗೌರವ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದಂತಹ ಗಂಗಾಧರ ಗೌಡರು ಹಾಗೂ ನಮ್ಮ ಕಾರ್ಯದರ್ಶಿಗಳಾದ ದರ್ಶನ್ ಅವರು, ಸಂಚಾಲಕರಾದ ವೆಂಕಟಯ್ಯನವರು, ಇಡೀ ಎಲ್ಲ ನನ್ನ ರೈತ ನನ್ನ ತಂಡ ಇವತ್ತು ಏನು ಇಡೀ ರಾಷ್ಟ್ರ ಮಟ್ಟ ತಿರುಗಿ ನೋಡಂಗಾಗಿ ಇವತ್ತು ಎಂ ಕೂಕ್ನೂರ್ ಸರ್ ಇವತ್ತು ನಮ್ಮ ತಾಲೂಕಿಗೆ ಬಂದು ನೋಡಿದರೆ ಅಂದ್ರೆ ನಮ್ಮ ಒಗ್ಗಟ್ಟು, ನಮ್ಮ ಸಂಘಟನೆ. ದಯವಿಟ್ಟು ಇನ್ನು ಮುಂದೆ ಇದೇ ರೀತಿಯಾಗಿ ನಮ್ಮ ಸಂಘಟನೆ ಯಾವ ರಾಷ್ಟ್ರೀಯ ಅಧ್ಯಕ್ಷರು ಹೋಯ್ತಾರೋ ಬರ್ತಾರೋ ಅದು ನಮಗೆ ಗೊತ್ತಿಲ್ಲ, ಯಾವ ರಾಜ್ಯ ಅಧ್ಯಕ್ಷರು ಹೋಯ್ತಾರೋ ಬರ್ತಾರೋ ಗೊತ್ತಿಲ್ಲ. ನಾವು ಏನು ಹೆಸರು ಹಾಕಿದೀವಿ ಅದು ನಮ್ಮ ಜೀವ ಇರೋವರೆಗೂ ನಾವು ಯಾವ ರೀತಿ ನಮ್ಮ ಜೀವ.